Hi, hello, welcome and welcome back to our YouTube channel.
ಈಗ ಎಲ್ಲಿ ಹೊರಟಿತ್ತಂದ್ರೆ mandarthi genda.
ಇವತ್ತು mandarthi genda, ನಾಳೆ habba.
ಇವತ್ತು ಎಷ್ಟೋ ಜನ ಸೇರುವಂತ habba ಅದು.
ಇವತ್ತೇ ಕುಂದ ಉತ್ಸವ, ಅದಕ್ಕೆ ಹೋಯ್ಕಂದು ಈತ.
ಹೇಳಿ.
ಬಟ್ ದೇವ್ರ ಫಂಕ್ಷನ್ ಫಸ್ಟ್ ಹೋಯ್ ಬಪ್ಪ, ಅದು 5 ದಿನ ಹೆಂಗೋಯ್ತಲ್ಲ, ಫಸ್ಟ್ ದೇವ್ರದ್ ಮುಗಿಸ್ಕಂಬ.
ಮತ್ತೆ ಇದು ನಾವು ಫಸ್ಟ್ ಕಾಣ್ತಿದ್ದ ಗೆಂಡ ಇದು ಮಂದಾರ್ತಿದ. ಸರಿ ಹಾಪ ಅನ್ಕೊಂಡು ಹೊರಟಿದ್.
ಹಾ, ಗೆಂಡ ನಾನಲ್ಲಿ ಫಸ್ಟ್
ಮಾನ್ಕಟ್ಟೆ ಸಿಕ್ಲಿಲ್ಲ, ಮತ್ತು ನಮ್ದು ಇದ್ಮೇಲೆ ಸಿಕ್ಲಿಲ್ಲ. ಮತ್ತು ಬಾವಂಗಲ್ ಮನೆಯಿಂದ ಹೋತ್ರ ಪ್ರತಿ ಸತಿ.
ನಾನು mandarthi ಗೆಂಡಕ್ಕೆ ಫಸ್ಟ್ ಟೈಮ್ ಹೋತಿತ್ತು, ಹಬ್ಬಕ್ಕೆ ಹೋತಿ, ಈಗ ಗೆಂಡಕ್ಕೆ ಫಸ್ಟ್ ಟೈಮ್ ಹೋತಿಪ್ಪದು.
ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ನಾರ್ಮಲ್ ಆಗಿ, ಗೆಂಡಕ್ಕೆ ಹೋಗಿಲ್ಲ, ಹಬ್ಬಕ್ಕೆ ಹೋಗಿಲ್ಲ ನಾನು. ಸೊ ಈ ಸತಿ ಕಾಂಬ ಅನಿಸ್ತು, ಹಾಪ ಅಂತ ಹೊರಟ್ಕೊಂಡಿದ್ದೆ.
ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದು ಕುಂದ ಉತ್ಸವ ಹೆಂಗೋ ಐದು ದಿನದವರೆಗೆ ಇತ್ತಲ್ಲ.
ನಾಳೆಯಿಂದ ಇತ್ತಲ್ಲ
ಹಾ, ಇವತ್ತಿಂದ ಸ್ಟಾರ್ಟ್, ಬಟ್ 5 ದಿನದವರೆಗೆ ಇತ್ತಲ್ಲ, ಅದ್ರಲ್ಲಿ ಒಂದಿನ ಹೊಯ್ಲಕ್ಕಂದು ಇವತ್ತು ಟೆಂಪಲಿಗೆ ಹೊರಟಿತ್ತು.
ದೇವಸ್ಥಾನಕ್ಕೆ ಹೊರಟಿದ್ದ. ಪಾಪ ಎಷ್ಟು ಜನ ಇರ್ತಾರೆ ಕಾಂಬ.
ಹೆಂಗದ್ ಕಾಣಿ, ಫುಲ್ ಗ್ರ್ಯಾಂಡ್ ಆಗೈತೆ. ನಾನು ಮೊಬೈಲ ಕಂಡಿದ್ದೆ, ತುಂಬಾ ಜನ ಇರ್ತ, ಬೆಂಕಿ ಆಟ ಎಲ್ಲ ಇರತ್ತು,
ಲೈವ್ ಆಗಿ ಇದೇ ಫಸ್ಟ್ ಕಾಣ್ತಿದ್ದು ಪಾಪ ಹಂಗಾರೆ.
ಫುಲ್ ಗ್ರ್ಯಾಂಡ್ ಇರತ್ತೆ. ಈ ಬ್ಲಾಗಲ್ಲಿ ಕಾಣಿ ಹೆಂಗತ್ತಂತ. ಇವತ್ತೆಲ್ಲ ಶ್ರುತಿ ಅಕ್ಕಂಗೆ ಗೆಂಡ ತೊಳುಕಿತ್ತು, ಸಂಚುನು ಮತ್ತೆ ಚೋಟುನು ಹಿಡ್ಕಂಡ ಸ್ಟಾರ್ಟ್ ಆಯ್ತ. ಲೈವಲ್ಲಿ ಕಂಡೆ ಆಲ್ರೆಡಿ ಗೆಂಡದೊಂಡಕ್ಕೆ ಬೆಂಕಿ ಎಲ್ಲ ಹಾಕಿ ಸ್ಟಾರ್ಟ್ ಮಾಡಿರ. ಅಲ್ಲ ಕಾಂಬ ತುಂಬಾ ಜನ ಇರ್ತರಂತೆ ಗೆಂಡ ತೊಳುಕೆ. ಅಲ್ಲ ಹೋಯ್ ಕಾಂಬ ಹ್ಯಾಂಗಂದೇಳಿ ಬನ್ನಿ ಹೊರಡುವ. ಚೋಟು ಕಣಿ ಕ್ಯಾಪ್ ಎಲ್ಲ ಹಿಡ್ಕ ರೆಡಿ ಇದೆ. ಚೋಟು ಕ್ಯಾಪ್ ತೋರ್ಸ.
ಚೋಟು ಹಾಯ್ ಮಾಡು. ಎಲ್ಲಿ ಗೊತ್ತು ಚೋಟು?
ಎಂತ ಇತ್ತು ದೇವಸ್ಥಾನದಾಗೆ?
ಕೊಟ್ಟಿಯಾ?
ಗೆಂಡನಾ?
ತೆಗಿತೀಯಾ?
ಸಂಚು ಆಯ್
ಎಷ್ಟಿನದು?
ಹೊಡೆದಿನ
ಎಂತ ಚೋಟ?
ಕೊಡದಿನ ಹತ್ರ
ಹೌದಾ?
mandarthi genda ಹಾಪುದು
ಇಲ್ಲಿಂದ ದೂರ ಆಗ್ತೇನಲ್ಲ. ನಾ ಬರ್ತೇನೆ, ಹೋಗಿ ಗಾಡಿ ಕಿತ್ಕೊಂಡು ಬರ್ತೀನಿ.
ಈಗ ಕೊಡಿಸ್ರು ಪೆಟ್ರೋಲ್ ಹಾಕಂತಿತ್ತ, ಪೆಟ್ರೋಲ್ ಹಾಕೊಂಡು ಹಾಪ ಮಲ್ನಾಡ್ ಕೆಫೆ ಹಾಕೊಂಡು ಹಾಪ ಅನ್ಕೊಂಡು ಮತ್ತೆ ಇಲ್ಲಿ ದುಡ್ಕ ಬರ್ಕಾಗ್ತದೆ.
ಹೈವೇ ಮುಂದೆ ಪೆಟ್ರೋಲ್ ಬಂಕ್ ತೋರ್ಸ.
ಮಲ್ನಾಡ್ ಕೆಫೆ. ಇದೇನು ದೊಣ್ಣೆ ಬಿರಿಯಾನಿ ಐತಲ್ಲ ಎಲ್ಲ.
ಇಲ್ಲ ಹಕ್ಕಳಿ ಕಣ್ಗಡ
ಏ ಚೋಟು ಹಕ್ಕಳಿ, ಚೋಟು ಹಕ್ಕಳಿ ನಿಜ ಹೌದಲ್ ಕಾಣ.
ನನ್ನ ಕೈ ಮೇಲೆ ಅದೇ ಹಾರದ್ದು
ಹೌದು ಹೌದು.
ದೊಡ್ಡ ಹುಡುಕಿ ಕಡೆಗೆ. ಚೋಟು ಹಕ್ಕಳಿ ಕಂಡ್ಯಾ?
ನಂಗೆ ಆಗಲೇ ಬಂತು ಕೈ ಮೇಲೆ ಅದು ಮಕ್ಕಳಿಗೆ.
ಏನು
ನಾನು ಎಂತ ಹಿಡಿದು ಅದು ಎಂತ ಅಂತ ಗೊತ್ತಿಲ್ಲ, ಕಡೆಗೆ ಎಲ್ಲ ಗೊತ್ತಿಲ್ಲ.
ಇಲ್ಲಿಂದ ಹೊರಡುದೀಗ. ಪೆಟ್ರೋಲ್ ಹಾಕೊಂಡಾಯ್ತು. ಚೋಟು ಕಂಡ್ಯಾ?
ಕೆಳಗಿತ್ತ?
ಹಕ್ಕಳಿ ಕಂಡ್ಯಾ? ಹೋಯ್ತು.
ಎಲ್ಲಿತ್ತಮ್ಮ? ಈಗ ಜಸ್ಟ್ mandarthi ಬಂತ. ವೆಹಿಕಲ್ಸ್ ಜನ ಎಲ್ಲ ಕಂಡ್ರೆ ಬಾಲ ಚೋಟು.
ನೀನ್ ವೆಹಿಕಲ್ ಇಡೋದಂತ ಗೊತ್ತಿಲ್ಲ.
ಹೌದು, ಗಾಡಿ ಇಡೋಕೆ ಜಾಗ ಹುಡುಕ್ತಿತ್ತೀಗ, ಗಾಡಿ ಎಲ್ಲಿ ಇಡುದು ಅನ್ಕಂಡು ಅಷ್ಟು ವೆಹಿಕಲ್ಸ್, ಅಷ್ಟು ಜನ ಇದ್ರು.
ಪಾರ್ಕಿಂಗ್ ಒಂದು ಒದ್ದಾಡಿ ಒದ್ದಾಡಿ ಸಾಕಾಯ್ತು. ಈಗ ಹೆಂಗೋ ಮಾಡಿ ಒಳ ಬಂತ. ಗಾಡಿ ಓಲ್ ಪಾರ್ಕಿಂಗ್ ಮಾಡಿತ್ತ, ಸ್ವಲ್ಪ ಜನ ಇಲ್ಲ
ಪಾರ್ಕಿಂಗ್ ಮಾಡಿ ಈಗ ದೇವಸ್ಥಾನಕ್ಕೆ ಹೋತಾ
ಒಳ ಹೋದಿತ್ತು. ಈಗ ಪಾಪ ಇನ್ನೂ ನಡುಗಿತ್ತು ಕಾಂಬ. ಫುಲ್ಲು ಜನ ಸಾಗರ ತೊಟ್ಲೆಲ್ಲ ಹಾಕಿರ್ಕಣಿ.
ಎಷ್ಟೊತ್ತಾಯ್ತು ಪಾರ್ಕಿಂಗ್?
ಸುಮಾರು ಗಂಟೆ 10 ಆತಂತೆ.
ಇಲ್ಲಿ ಒಳಗೆ ಇಲ್ಲಿ ಕೊಟ್ಟಿರ್ಕ ನೀವು.
ಶ್ರೀಮತಿ ಜ್ಯೋತಿ ಯೋಗೇಶ್ ಅವರಿಗೆ mandarthi ದುರ್ಗಾಪರಮೇಶ್ವರಿ ಅಮ್ಮನವರ ಈ ಪವಿತ್ರವಾದಂತಹ ಕ್ಷೇತ್ರದಲ್ಲಿ ಕಂದ ಕಲಾವಿದರ ಒಂದು ಜೀವನಕ್ಕೋಸ್ಕರ ಈ ಹಾಡುಗಳು ಎದುರುಗಡೆ ಡಬ್ಬಿ ಇದೆ, ಸ್ಕ್ಯಾನಿಂಗ್ ಬಂಧುಗಳೇ.
ಇಲ್ಲಿಂದ ಹೌದಾ?
ಕೊಡುವಂತ ದಾನವೇ ನೀವೇ ಸುಮ್ಮನೆ ಹೋದರೆ ನಮ್ಮ ಜೀವನ ಕಷ್ಟ ಆಗ್ತದೆ. ಹಾಗಾಗಿ ಡಬ್ಬಿ ಮತ್ತು ಸ್ಕ್ಯಾನಿಂಗ್
ಕಾಣೆ ಚೋಟ್ ಸಂಚು ನಡ್ಕವಾದಿದ್ದ. ಈಗ ದೇವಸ್ಥಾನ ಹತ್ರ ಬಂತು. ಈಗ ಜನ ಜನ ಕಂಡ್ರೆ ಅಲ್ಲ ಹೆಂಗಿತ್ತ, ಕಾಲು ಹಾಕು ಜಾಗಿಲ್ಲ, ಆ ಥರ ಜನ. ಐಟಮ್ ನನಗೆ ಕೊಟ್ಟಿರ, ಗೆಂಡ ಚೀಟಿ ಮಾಡೋದಲ್ಲಿ ಮಾಡ್ಕಂತ.
ತೇರ್ ಎಳ್ದಾಯ್ತಾ? ಇಲ್ಲ ಅಲ್ಲ, ತೇರ್ ಎಳ್ದ ಇಲ್ಲ. ಈಚೆ ಬಬ್ದಲ್ಲ ಶ್ರುತಿ ಅಕ್ಕ ಗೆಂಡ ಚೀಟಿ ಮಾಡೋಕೆ ಆ ಲೈನಿಗೆ ಹೊರ ಗೆಂಡ ಕಲ್ಲಲ್ಲ. ಹಾ, ತೇರ್ ಬೆಳಿಗ್ಗೆ ಹೇಳುದು, ಇವತ್ತು ಗೆಂಡ ಅಲ್ಲ. ಚೋಟು ಕಾಣಿ ಹಠ ಮಾಡ್ತಿದ್ದ, ಅವನಿಗೆ ಆಟ ಸಾಮಾನು ಎಂತ ಇಲ್ಲ ಹಬ್ಬದ, ಈಗ ಹಠ ಮಾಡ್ತಿದ್ದ ಅವ. ಹಾ, ಒಳಗಿದೆ. ಇಲ್ಲಿ ಬಿಡ್ತಿಲ್ಲ ಈಗ ಒಳಗೆ ಹಾಪಕ್ಕೆ, ಎಲ್ಲಿಂದ ಹಾಪುದಂತ ಹುಡುಕ್ತಾ ಇತ್ತು. ಇಲ್ಲಿ ಬಿಡ್ತಿಲ್ಲ ಈಗ, ಕ್ಲೋಸ್ ಮಾಡಿ.
ನೀವೀಗ ಕಾಣ್ತಿದ್ರಿ ಅಲ್ಲ, ಇಷ್ಟು ಜನ ಇಲ್ಲೆಲ್ಲ ಕೂತಿದ್ರಲ್ಲ, ಅವರೆಲ್ಲರೂ ಗೆಂಡ ತುಳುಕ್ ಹಾಪಾರ. ಒಂದೊಂದೇ ಬ್ಲಾಕ್ ಥರ ಮಾಡಿ ಅಲ್ಲಿ ಕೂಡಿಸಿ ಒಂದೊಂದೇ ಬ್ಲಾಕನ್ನು ಬಿಟ್ಟು ಗೆಂಡ ತುಳುಕೆ ದೇವಸ್ಥಾನದ ಒಳಗೆ ಕಳ್ಸಿದ್ರು. ನಾವು ಒಂದೊಂದೇ ಬ್ಲಾಕ್ ಕಾಂತ ಎಲ್ಲಿ ಫ್ರೀ ಇತ್ತು, ಹೆಂಗೆ ಹೊಯ್ಲಕ್ಕಂದೆಲ್ಲ ಬದಿ ಕಾಂತ. ಲಾಸ್ಟಿಗೂ ಒಂದು ಬ್ಲಾಕಿಗೆ ಹೋಯಿತು. ಎಲ್ಲಿ ಹೊರು ಜನ ಕಡಿಮೆನೇ ಇಲ್ಲ, ಎಲ್ಲಿ ಹೊರು ಜನ ಜನ ಜನ. ನಾ ಫಸ್ಟ್ ಟೈಮು ಈ ಥರ ಗೆಂಡ ಜನ ಅದು ಕಾಂತಿಪ್ಪುದು. ಲಾಸ್ಟಿಗೂ ಅವರು ಗೆಂಡ ತುಳುಕ್ ಹಾರ. ಅವರು ಗೆಂಡ ತುಳುಕ್ ಹಾಪತ್ತಿಗೆ 12:40 ಹಂಗಾಯ್ತು. ಗೆಂಡ ಎಲ್ಲ ತುಳಿದು ಮನೆಗೆ ಬಪ್ಪು ಅಷ್ಟ್ರಲ್ಲಿ ಟೈಮ್ 2:30 ಆಯ್ತು ನಮಗೆ. ಅಷ್ಟು ಜನ ಇದ್ದೀರಿ ನೀವು ಎಣ್ಸ್ಕಣಿ, ಎಷ್ಟು ಜನ ಇದ್ರು ಅನ್ಕೊಂಡು.